ವೀಕ್ಷಕರೇ ನಮಸ್ಕಾರ. Karaavali Kathegalu YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕರಾವಳಿಯ ಪಡುಗಡಲ ತೀರದ ಸುಪ್ರಸಿದ್ಧ ದೇವಸ್ಥಾನದ ವಿಶ್ಲೇಷಣೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ. ಈ ದಿವಸ ಬಹಳ ಬೇಗ ಎದ್ದು ದಿನದ ನಿತ್ಯಕರ್ಮವನ್ನೆಲ್ಲ ಮುಗಿಸಿ ದೈವ ದೇವರುಗಳ ಪಾದಾರವಿಂದಕ್ಕೆ ನಮಸ್ಕರಿಸಿ ನಾನು ಹೊರಟಿದ್ದು ಶ್ರೀ ಕ್ಷೇತ್ರ ಸಾಲಿಗ್ರಾಮದ ಕಡೆ. ಒಂದೆಡೆ ಗುರುನರಸಿಂಹ ದೇವರು, ಅದಕ್ಕೆ ಅಭಿಮುಖವಾಗಿ ನಿಂತಹ ಶಕ್ತಿಶಾಲಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಕಡೆಗೆ ನಿಮ್ಮನ್ನು ಕರೆದೊಯ್ತಾ ಇದ್ದೇನೆ. ಶ್ರೀ ಜನಾರ್ದನ ಅಡಿಗರ ಒಂದಷ್ಟು ಸಲಹೆಯ ಮೇರೆಗೆ ಇವತ್ತು ಶ್ರೀ ಶಕ್ತಿಶಾಲಿ ದೇವರಾಗಿರುವಂತಹ ಗುರುನರಸಿಂಹನ ಮತ್ತು ಆಂಜನೇಯ ಸ್ವಾಮಿಯ 700-800 ವರ್ಷಗಳ ಇತಿಹಾಸವಿರುವಂತಹ ದೇವಸ್ಥಾನದ ಸ್ಥಳ ಪುರಾಣವನ್ನು ನಿಮಗೆ ತಿಳಿಸುವಂತಹ ಪ್ರಯತ್ನವನ್ನು ನಾನು ಮಾಡ್ತೇನೆ. 700-800 ವರ್ಷಗಳ ಇತಿಹಾಸವಿರುವಂತಹ ಈ ಗುರುನರಸಿಂಹ ಸ್ವಾಮಿ 700-800 ವರ್ಷಗಳ ಹಿಂದೆ ಉಗ್ರ ನರಸಿಂಹನಾಗಿದ್ದ ಎನ್ನುವುದು ತಪ್ಪಲ್ಲ. ಉಗ್ರ ನರಸಿಂಹನಾಗಿದ್ದಂತಹ ಕಾಲದಲ್ಲಿ ಅಭಿಮುಖವಾಗಿ ನಿಂತಹ ಆಂಜನೇಯ ಸ್ವಾಮಿ ಅದರ ಅಭಿಮುಖವಾಗಿ ಇರಲಿಲ್ಲ. ಹಾಗಾಗಿ ಗುರುನರಸಿಂಹ ಮಾತ್ರ ಸಾಲಿಗ್ರಾಮ ಕ್ಷೇತ್ರದಲ್ಲಿ ನೆಲೆ ನಿಂತಿದ್ದ. ಆಗ ಇಡೀ ಪಡುಗಡಲಿಗೆ ಬಿಸಿಯ ಶಾಖ ಮತ್ತು ಅಲ್ಲಿ ಬೆಳೆಯುತ್ತಿರುವಂತಹ ಬೆಳೆಯಾಗಿರ್ಬೋದು, ಮರಗಳಾಗಿರ್ಬೋದು, ಗಿಡಗಳಾಗಿರ್ಬೋದು, ಪ್ರತಿ ವರ್ಷ ರೈತರು ನೆಡುತ್ತಿರುವಂಥ ಒಂದಷ್ಟು ಕೃಷಿ ಎಲ್ಲವೂ ಹಾನಿಯಾಗ್ತಿತ್ತು. ಯಾಕಂತ ಅದನ್ನು ವಿಚಾರಣೆ ಮಾಡಿ ಕೇಳಿದಾಗ ಅದಕ್ಕೆ ಉತ್ತರ ಬಂದಿದ್ದು, ಈ ಉಗ್ರ ನರಸಿಂಹ ಬಹಳ ಶಾಖದಿಂದ ಕೂಡಿರ್ತಾನೆ, ಆತನಿಗೆ ಪ್ರಬುದ್ಧವಾದ ಶಕ್ತಿಯಿಂದ ಕೂಡಿರ್ತಾನೆ, ಆತನಲ್ಲಿ ಶಕ್ತಿ ಎನ್ನುವಂಥದ್ದು ಜಾಸ್ತಿ ಇದೆ ಎನ್ನುವಂಥದ್ದು ತಿಳಿದು ಬರ್ತದೆ. ಆಗ ಎಲ್ಲರೂ ಅಂದರೆ ಈ ಗುರುಗಳಾಗಿರ್ಬೋದು, ಜನರಾಗಿರ್ಬೋದು, ಪೂಜಾ ಅರ್ಚಕರಾಗಿರ್ಬೋದು, ಎಲ್ಲರೂ ಕೂಡ ದೇವರ ಮೊರೆ ಹೋಗ್ತಾರೆ. ದೇವರ ಮೊರೆ ಹೋಗುವ ಸಂದರ್ಭದಲ್ಲಿ ಒಂದು ದಿನ ರಾತ್ರಿ ಅಶರೀರವಾಣಿ ಒಂದು ಕೇಳ್ತದಂತೆ. ಬಾರುಕೂರಿನ ಹೊಳೆಯಲ್ಲಿ ಒಂದು ಆಂಜನೇಯ ಸ್ವಾಮಿಯ ವಿಗ್ರಹ ಮುಳುಗಡೆ ಆಗಿದೆ. ಆ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಮೇಲೆತ್ತಿ ಅದನ್ನು ತಂದು ಶ್ರೀಯುತ ಸಾಲಿಗ್ರಾಮ ಕ್ಷೇತ್ರದಲ್ಲಿ ಈ ಗುರುನರಸಿಂಹ ಸ್ವಾಮಿಗೆ ಅಭಿಮುಖವಾಗಿ ಪ್ರತಿಷ್ಠಾಪನೆ ಮಾಡಿದರೆ ಆ ಆಂಜನೇಯ ಎಲ್ಲ ಶಾಖವನ್ನು, ಶಕ್ತಿಯ ಬೇಗೆಯನ್ನು ತಡೆದುಕೊಳ್ತಾನೆ. ಆತ ಅದನ್ನು ಅಭಿಮುಖವಾಗಿ ನಿಂತು ತಡೆದ್ರೆ ಇಡೀ ಊರಿಗೆ ತಂಪಾಗ್ತದೆ, ಇಡೀ ಊರು ಹಸಿರಾಗಿರ್ತದೆ ಎನ್ನುವಂಥ ಒಂದು ಅಶರೀರ ವಾಣಿ ಒಂದು ಕೇಳಿದಾಗ ಅದರ ಸಲಹೆಯಂತೆ ಅಲ್ಲಿ ಅರ್ಚಕರು, ಆ ಊರಿನವರು ಎಲ್ಲ ಮಹೋನ್ನತರು ಸೇರಿಕೊಂಡು ಬಾರ್ಕೂರಿನ ಹೊಳೆಯಲ್ಲಿರುವಂತಹ ಈ ಒಂದು ಆಂಜನೇಯ ಸ್ವಾಮಿಯ ಶಿಲೆಯನ್ನು ಶ್ರೀ ಗುರುನರಸಿಂಹನ ಅಭಿಮುಖವಾಗಿ ಸಾಲಿಗ್ರಾಮದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ ಎನ್ನುವಂಥದ್ದು ಬಹಳ 700-800 ವರ್ಷಗಳ ಹಿಂದಿನ ಕತೆ. ನಮ್ಮ ಹಿರಿಯರು ನಮಗೆ ಹೇಳ್ಕೊಂಡು ಬಂದಿದ್ದನ್ನು ನಾನಿವತ್ತು ನಿಮಗೆ ಹೇಳುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಈ ಸಾಲಿಗ್ರಾಮ ಕ್ಷೇತ್ರದಲ್ಲಿ ನೆಲೆತಿನಂತಹ ಆಂಜನೇಯ ಬಹಳ ಶಕ್ತಿಶಾಲಿ, ಆ ರೂಪವೇ ಬಹಳ ಪ್ರಸಿದ್ಧ. ಈ ನಮ್ಮ ಆಂಜನೇಯ ಸ್ವಾಮಿಯನ್ನು ನೋಡಲಿಕ್ಕೆ ಹಲವೊಂದಿಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಜನ ಬರ್ತಾರೆ ಎನ್ನುವಂಥದ್ದು ಸುಳ್ಳಲ್ಲ. ಈ ಊರಿನ ಎಲ್ಲ ಬಿಸಿಯ ಬೇಗೆಯ ಶಾಖವನ್ನು ತಡೆದು ಇಡೀ ಊರಿಗೆ ತಂಪನ್ನು ಎರೆದಂತಹ ಈ ಆಂಜನೇಯ ಸ್ವಾಮಿಗೆ ಬೆಣ್ಣೆಯ ಅಲಂಕಾರವನ್ನು ಮಾಡ್ತಾರೆ. ಯಾಕಂತ ಹೇಳಿದರೆ ಆತ ಬಿಸಿಯ ಬೇಗೆಯನ್ನು ಪ್ರತಿದಿನವೂ ಉಗ್ರ ನರಸಿಂಹನ ಬಿಸಿಯನ್ನು ತಡೆದುಕೊಳ್ತಾನೆ ಎನ್ನುವಂತಹ ನಿಟ್ಟಿನಲ್ಲಿ ಆತನಿಗೆ ಬೆಣ್ಣೆಯನ್ನು ಉದ್ದುವುದರ ಮುಖಾಂತರವಾಗಿ ಬೆಣ್ಣೆಯನ್ನು ಪ್ರತಿದಿನವೂ ಆತನ ಮೈಗೆ ಉದ್ದಿ ಆತನನ್ನು ತಣ್ಣಗಿಸುವ ನೆಲೆಯಲ್ಲಿ ಅಲ್ಲಿ ಅರ್ಚಕರು ಈ ಕೆಲಸವನ್ನು ಮಾಡ್ತಾರೆ. ಅದನ್ನೇ ಕೂಡ ಈ ಎಲ್ಲ ಭಕ್ತಾಭಿಮಾನಿಗಳಿಗೆ ಪ್ರಸಾದ ರೂಪದಲ್ಲಿ ಆತನ ಹನುಮಂತನ ಮೈಗೆ ಉದ್ದಿದ್ದಂತಹ ಬೆಣ್ಣೆಯನ್ನು ಪ್ರತಿದಿನವೂ ಕೂಡ ಪ್ರಸಾದ ರೂಪದಲ್ಲಿ ನೀಡ್ತಾರೆ. ಸಾಲಿಗ್ರಾಮದ ಆಂಜನೇಯನಿಗೆ ನಮ್ಮ ಮುಖದಲ್ಲಿ ಎಳ್ಳು ಎಣ್ಣೆಯನ್ನು ನೋಡಿ, ದೀಪದ ಎಣ್ಣೆಯನ್ನು ನೋಡಿ ದೇವರ ಅಭಿಮುಖವಾಗಿ ನಿಂತು ಆ ಎಣ್ಣೆಯನ್ನು ನಮ್ಮ ತಲೆಗೆ ಸುತ್ತರಿಸಿ ಆಂಜನೇಯನ ದೀಪ ಬೆಳಗುವುದರ ದೀಪಕ್ಕೆ ಆ ಎಣ್ಣೆಯನ್ನು ಸುರಿದರೆ ಸಕಲ ಗ್ರಹಚಾರಗಳು ಪರಿಹಾರ ಆಗ್ತದೆ ಎನ್ನುವಂಥ ಮಾತಿದೆ. ನಾನು ಇದೆಲ್ಲವನ್ನ ಕಾರ್ಯವನ್ನು ಮುಗಿಸಿ ಅಲ್ಲಿಂದ ಹೊರಟಿದ್ದು ಸೀದಾ ಊಟದ ಹಾಲಿಗೆ. ಇಲ್ಲಿ ಈ ನಮ್ಮ ಗುರುನರಸಿಂಹ ದೇವಸ್ಥಾನದಲ್ಲಿ ವಾರದ 7 ದಿನವೂ ಊಟ ಇದೆ. ಈ ಕೆಲವರಿಗೆ ಗೊತ್ತಿಲ್ಲ ಅನ್ಸುತ್ತೆ, ಹಾಗಾಗಿ ಹೇಳ್ತಾ ಇದ್ದೇನೆ. ಯಾರಾದರೂ ದೇವಸ್ಥಾನಕ್ಕೆ ವಿಸಿಟ್ ಕೊಟ್ಟರೆ ಶನಿವಾರ ಮಾತ್ರ ಅಲ್ಲ, ಪ್ರತಿ ವಾರದ 7 ದಿನವೂ ಕೂಡ ಇಲ್ಲಿ ಅನ್ನ ಸಂತರ್ಪಣೆಯ ಕಾರ್ಯ ಗುರುನೇವ ದೇವಸ್ಥಾನದ ಹಿಂಭಾಗದಲ್ಲಿ ನಡೀತದೆ. ಹಾಗೆ ಅಲ್ಲಿಂದ ನಾನು ಸಂಜೆಯ ದೇವರ ಮಹಾಪೂಜೆಯನ್ನು ನೋಡುವುದಕ್ಕೆ ಬಂದೆ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯು ಮೃತ್ಯು ನಮಾಮ್ಯಹಂ. ಉಗ್ರ ನರಸಿಂಹನನ್ನು ಪೂಜೆ ಮಾಡಿದರೆ ಯಾವುದೇ ಭಯ ಇಲ್ಲ ಬದುಕಲ್ಲಿ ಅಂತ ಹೇಳಿ ಮಾತಿದೆ. ಉಗ್ರ ನರಸಿಂಹ ಒಲಿದ್ರೆ ಯಾವ ಕಾರ್ಯಕ್ಕೂ ಕೂಡ ಸಿದ್ಧಿ ಆಗ್ತದೆ ಎನ್ನುವಂಥ ಮಾತಿದೆ. ಕಳೆದ ವರ್ಷ ನಾನು ಮತ್ತು ನಮ್ಮ ತಂಗಿ ಇಲ್ಲಿ ಸಣ್ಣ ರಂಗಪೂಜೆ ಕೊಟ್ಟಿದ್ವಿ. ಇಲ್ಲಿ ರಂಗಪೂಜೆ ಇದೆ, ದೊಡ್ಡ ರಂಗಪೂಜೆ ಮತ್ತು ಸಣ್ಣ ರಂಗಪೂಜೆ. ಆ ಸಣ್ಣ ರಂಗಪೂಜೆಯಲ್ಲಿ ಇಲ್ಲಿ ಬೆಳ್ಳಿಯ ರಥವನ್ನು ದೇವಸ್ಥಾನದ ಸುತ್ತು ಅಂದರೆ ಗುರುನರಸಿಂಹನ ಸುತ್ತು ತಗೊಂಡ್ಬರ್ತಾರೆ. ದೊಡ್ಡ ರಂಗಪೂಜೆ ಅಂದರೆ ಗುರುನರಸಿಂಹನ ಸುತ್ತು ಸುತ್ತು ಹಾಕಿ ಅಲ್ಲಿಂದ ಆಂಜನೇಯ ಸ್ವಾಮಿಯ ದೇವಸ್ಥಾನದವರೆಗೂ ತಗೊಂಡೋಗ್ತಾರೆ. ಇಷ್ಟೊತ್ತು ದೇವರ ಸ್ಥಳ ಪುರಾಣವನ್ನು ತೋರಿಸುವಂಥ ಪ್ರಯತ್ನವನ್ನು ನಾನು ಮಾಡಿದ್ದೇನೆ. ತಪ್ಪಿದ್ರೆ ಕ್ಷಮಿಸಿ.